Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Ninna jote nanna kathe ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಹೊರಗಡೆಯಿಂದ ಡೋರ್ ಬಡಿತಾ ಇರೋದು ಗೊತ್ತಾಗಿ ಫಸ್ಟ್ ನೈಟ್ ಆಗಿದೆ ಅಂತ ಪ್ರೂವ್ ಮಾಡೋಕೆ ಭೂಮಿ ಹತ್ರ ಬರ್ತಾ ಇರ್ತಾನೆ ಅಜಿತ್. ಸಾಹೇಬ್ರೆ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಭೂಮಿ ಹೇಳ್ತಾಳೆ. ಏಯ್, ಮನಸ್ಸು ಪರಿಶುದ್ಧವಾಗಿರ್ಬೇಕು ಅಂತ ಅಜಿತ್ ಹೇಳಿ ಭೂಮಿ ಕೂದ್ಲೆಲ್ಲ ಕೆದ್ರಿ ಕುಂಕುಮ ಎಲ್ಲ ಸ್ವಲ್ಪ ಹಳಸಿ ಹಾಗೇನೆ ಹೂನೆಲ್ಲ ಅರ್ಧಂಬರ್ಧ ಕಿತ್ತಾಕ್ತಾನೆ. ಒಂದ್ ಟಿಶ್ಯೂ ಪೇಪರ್ ತಗೊಂಡ್ ಬಂದು ತಗೋ ಅಂತ ಭೂಮಿ ಹತ್ರ ಕೊಡ್ತಾನೆ. ಇದೇನಕ್ಕೆ ಇವಾಗ ಅಂತ ಭೂಮಿ ಕೇಳ್ತಾಳೆ. ನಿಂದು ಲಿಪ್ಸ್ಟಿಕ್ ಪ್ರಿಂಟ್ ಕೊಡು ಅಂತ ಹೇಳಿ ಅಜಿತ್ ಹೇಳ್ತಾನೆ. ಯಾಕೆ ಯಾಕ್ ಕೊಡ್ಬೇಕು ಅಂತ ಭೂಮಿ ಕೇಳ್ತಾಳೆ. ಅರೆ ಮೆಂಟಲ್, ಹೇಳ್ತೀನಿ ಕೊಡು ಬೇಗ ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ಆ ಟಿಶ್ಯೂನಲ್ಲಿ ಲಿಪ್ಸ್ಟಿಕ್ ಪ್ರಿಂಟ್ ತೆಗ್ದು ಅಜಿತ್ ಕೈಲಿ ಕೊಡ್ತಾಳೆ. ಅದನ್ನ ಕೆನ್ನೆ ಮೇಲೆ ಅಂಟಿಸ್ಕೊಂಡು ಅಜಿತ್ ನಿಂತಿರ್ತಾನೆ. ಅದನ್ನ ಭೂಮಿ ನೋಡಿ, ಛೀ ಏನ್ ಸಾಹೇಬ್ರೆ ಮಾಡ್ತಾ ಇದೀರಾ ಅಂತ ಹೇಳಿ ನಗ್ತಾ ಇರ್ತಾಳೆ. ಅಜಿತ್ ಭೂಮಿ ಸೀರೆನೆ ನೋಡ್ತಾ ಇರ್ತಾನೆ. ಸಾಹೇಬ್ರೆ ನಂಗೆ ಅರ್ಥ ಆಯ್ತು ಅಂತೇಳಿ ಭೂಮಿ ಸೀರೆ ಪಿನ್ ಮಾಡಿರೋದೆಲ್ಲ ತೆಗ್ದು ಇವಾಗ ಓಕೆನಾ ಸಾಹೇಬ್ರೆ ಅಂತ ಕೇಳ್ತಾಳೆ. ಸೂಪರ್, ನಿಂಗೆ ಚಿನ್ನದ ಬಳೆ ಮಾಡ್ಸಾಕ್ಬೇಕು, ಈಗ ಹೋಗಿ ಬಾಗಿಲ್ ತೆಗಿ ಅಂತೇಳಿ ಅಜಿತ್ ಹೋಗಿ ಮಲ್ಕೊಂತಾನೆ. ಸರಿ ಆಯ್ತು ಅಂತೇಳಿ ಭೂಮಿ ಹೋಗಿ ಬಾಗಿಲ್ ತೆಗಿ. ಅಂಜನಾ ಭೂಮಿ ಅವತಾರ ನೋಡಿ ಶಾಕ್ ಆಗಿ ಒಳಗಡೆ ಬರ್ತಾಳೆ. ಅಜಿತ್ ಕೆನ್ನೆ ಮೇಲಿರೋ ಲಿಪ್ಸ್ಟಿಕ್ ಪ್ರಿಂಟ್ ಎಲ್ಲ ನೋಡಿ ತುಂಬಾನೇ ಶಾಕ್ ಆಗ್ತಾಳೆ. ದೇವಿಯನಿ ಏನಾಯ್ತು ಅಂತ ಕೇಳ್ತಾಳೆ. ಎಲ್ಲ ಆಗೋಗಿದೆ ಮಾಮ್ ಅಂತ ಅಂಜನಾ ಹೇಳ್ತಾಳೆ. ಏ ಚಿನ್ನ ಯಾರದು ಅಂತ ಅಜಿತ್ ಕೇಳ್ತಾನೆ. ಏನ್ ಅಂಜನಾ ಮೇಡಮ್ ಅಂತ ಭೂಮಿ ಹೇಳ್ತಾಳೆ. ಇಷ್ಟೊತ್ತಾದ್ರೂ ಇನ್ನ ಬಿತ್ಕೊಂಡಿದ್ಯಲ್ಲ, ಅದಕ್ಕೆ ಎಪ್ಸಣ ಅಂತ ಬಂದೆ ಅಂತ ಅಂಜನಾ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಅಜ್ಜಿ ಬೇಜಾರ್ನಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕುಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಸಂಗೀತ ಬರ್ತಾಳೆ. ಅಮ್ಮ, ನನ್ ಕೈಲಿ ಅಂಜುನ ಈ ರೀತಿ ನೋಡಕ್ ಆಗ್ತಾ ಇಲ್ಲ ನೋಡಮ್ಮ. ಅಜಿತ್ ಜೊತೆ ಅಂಜು ಮದ್ವೆ ಆಗ್ಬೇಕಾಗಿತ್ತು, ಆದ್ರೆ ಋಣಾನು ಬಂದ ಕೂಡ್ ಬಂದಿಲ್ಲ, ಅದು ಆಗ್ಲಿಲ್ಲ. ಹಾಗಂತ ಅಂಜು ಬಗ್ಗೆ ನಾವ್ ಯೋಚನೆ ಮಾಡ್ದೆ ಹಾಗೆ ಇರಕ್ಕಾಗುತ್ತಾ? ಈಗಾಗ್ಲೇ ಅಂಜುಗೆ 21 ವರ್ಷ, ನಾವ್ ಯಾಕೆ ಅವಳಿಗೊಂದು ಒಂದೇ ಒಳ್ಳೆ ಹುಡುಗನ ನೋಡ್ಬಾರ್ದು ಅಂತ ಸಂಗೀತ ಹೇಳ್ತಾರೆ. ಸಂಗೀತ, ಪುರೋಹಿತ್ರಿಗೊಂದು ಕಾಲ್ ಮಾಡ್ಕೊಡು ಅಂತ ಅಜ್ಜಿ ಕೇಳ್ತಾರೆ. ಸರಿ ಅಮ್ಮ ಆಯ್ತು ಅಂತ ಪುರೋಹಿತ್ರಿಗೆ ಸಂಗೀತ ಫೋನ್ ಮಾಡಿ, ನಮಸ್ತೆ ಪುರೋಹಿತ್ರೆ, ನಮ್ಮ ಅಮ್ಮ ಮಾತಾಡ್ಬೇಕಂತ ನಿಮ್ಮ ಹತ್ರ ಒಂದ್ ನಿಮಿಷ ಫೋನ್ ಕೊಟ್ಟೆ ಅಂತ ಹೇಳಿ ಅಜ್ಜಿ ಹತ್ರ ಫೋನ್ ಕೊಡ್ತಾಳೆ. ನಮಸ್ಕಾರ ಪುರೋಹಿತ್ರೆ, ನಮ್ಮ ಅಂಜನನ್ ಜಾತಕ ನಿಮ್ಮ ಹತ್ರ ಇರ್ಬೇಕಲ್ವಾ? ಅವಳ ಮದ್ವೆ ಏನಾಯ್ತಂತ ನಿಮ್ಗ್ ಗೊತ್ತು. ಯಾವ್ದಾದ್ರೂ ಒಳ್ಳೆ ಗಂಡಿದ್ರೆ ನಮ್ಗೆ ಹೇಳ್ತೀರಾ? ಅಳಿಯ ಬೇಡ, ಈ ಮನೆಯಿಂದ ಆ ಮಗು ದೂರ ಇದ್ರೇನೆ ವಾಸಿ, ಗಂಡು ದೂರ ಇದ್ರೂ ಪರವಾಗಿಲ್ಲ, ಅಂಜನ ನೆಮ್ಮದಿಯಾಗಿದ್ರೆ ಸಾಕು. ನಾನು ಹೇಳಿದ್ದೆಲ್ಲ ನಿಮ್ಗೆ ಗೊತ್ತಾಯ್ತಲ್ವಾ? ಯಾವ್ದಾದ್ರು ಇದ್ರೆ ನಮಗ್ ಫೋನ್ ಮಾಡಿ ಅಂತೇಳಿ ಅಜ್ಜಿ ಫೋನ್ ಕಟ್ ಮಾಡ್ತಾರೆ. ಅದನ್ನೆಲ್ಲ ದೇವ್ಯಾನಿ ಕೇಳಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು, ಅಂಜುಗೆ ಬೇರೆ ಗಂಡು ನೋಡ್ತಾ ಇದ್ದೀರಾ? ನನ್ ಮಗಳ ಬಗ್ಗೆ ತೀರ್ಮಾನ ಮಾಡೋದು ನೀವಲ್ಲ, ಅವಳನ್ನ ಎತ್ತವಳು ನಾನು, ಅವಳು ನೀವ್ ಹೇಳ್ದಂಗೆಲ್ಲ ಕೇಳಲ್ಲ, ನಾನ್ ಹೇಳ್ದಂಗೆನೆ ಕೇಳೋದು ಅಂತ ದೇವ್ಯಾನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಶ್ರವಣ್, ಅಂಜನ ಜೊತೆ ಸ್ವಲ್ಪ ಮಾತಾಡು ಅಂತ ಅಜ್ಜಿ ಹೇಳ್ತಾರೆ. ಸರಿ ಅಮ್ಮ ಆಯ್ತು ಅಂತ ಶ್ರವಣ್ ಅಂಜನಾ ರೂಮ್ ಹತ್ರ ಹೋಗುವಷ್ಟರಲ್ಲೇ ದೇವ್ಯಾನಿ ಅಲ್ಲೊಂದ್ ಸೀನ್ ಕ್ರಿಯೇಟ್ ಮಾಡಿರ್ತಾಳೆ. ಸೀನ್ ಅಲ್ಲಿ ಎಲ್ಲ ನೀವ್ ಅನ್ಕೊಂಡಂಗೆ ಆಯ್ತಲ್ಲ, ಆದ್ರೆ ಅಗ್ರಿಮೆಂಟ್ ನಲ್ಲಿ ಇದ್ಯಾವ್ದು ಇರ್ಲಿಲ್ವಲ್ಲ ಅಂತ ಭೂಮಿ ಕೇಳ್ತಾಳೆ. ನೋಡ್ ಭೂಮಿ, ಅವ್ರ ದೃಷ್ಟಿನಲ್ಲಿ ಫಸ್ಟ್ ನೈಟ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ, ಅದಷ್ಟೇ ಇಂಪಾರ್ಟೆಂಟ್ ಅಂತ ಅಜ್ಜಿ ತಳಿಯಲ್ಲಿಂದ ಹೋಗ್ತಾನೆ. ಈ ಕಡೆ ಅಂಜನಾ ಫುಲ್ ಕೋಪ ಮಾಡ್ಕೊಂಡು ಎಲ್ಲಾ ಎತ್ ಬಿಸಾಕ್ತಾ ಇರ್ತಾಳೆ. ಅಂಜು, ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ನಿಂಗೆ? ಬೆಳಿಗ್ಗೆ ಬೆಳಿಗ್ಗೆ ನಿಂಗೆ ಏನಲ್ಲಿ ಕೆಲ್ಸ, ಯಾಕೆ ಹೋಗಿದೆ ರೂಮ್ ಹತ್ರ? ಮ್ಯಾನರ್ಸ್ ಇರೋರು ಯಾರು ಆತರ ಕೆಲ್ಸ ಮಾಡಲ್ಲ ಅಂತ ದೇವೇನ್ ಹೇಳ್ತಿರ್ತಾರೆ. ಮಾಮ್ ನೀನ್ ತಾನೇ ಹೇಳಿದ್ದು ಅಂತ ಅಂಜನಾ ಹೇಳೋಷ್ಟ್ರಲ್ಲಿ, ಅರೆ ಶ್ರವಣ್ ಬಾವ ಬನ್ನಿ ಬಾವ ಅಂತ ದೇವೇನ್ ಹೇಳ್ತಾಳೆ. ಗುಡ್ ಮಾರ್ನಿಂಗ್ ದೊಡ್ಡಪ್ಪ ಅಂತ ಅಂಜು ನಾಟಕ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಏನಾಯ್ತ್ ಕಂದ, ಯಾಕ್ ಬೆಳಿಗ್ಗೆ ಬೆಳಿಗ್ಗೆನೆ ಅಮ್ಮನ ಹತ್ರ ಬೈಸ್ಕೊಂತಾ ಇದೀಯಾ ಅಂತ ಶ್ರವಣ್ ಕೇಳ್ತಾನೆ. ಹಾಗೆಲ್ಲ ಏನು ಇಲ್ಲ ದೊಡಪ್ಪ ಅಂತ ಅಂಜನ ಹೇಳ್ತಾಳೆ. ಈ ಭೂಮಿಯನ್ನ ಬರ್ದೇ ಇದ್ದಿದ್ರೆ ಇಷ್ಟೊತ್ತಾಗ್ಲೇ ಅಂಜು ಅಜಿತ್ ಹೆಂಡತಿ ಆಗಿರ್ತಾ ಇದ್ಲು, ಆದ್ರೆ ಈಗ ನೋಡಿ ಅಂತ ದೇವ್ಯಾನಿ ಹೇಳ್ತಾಳೆ. ಹೋಗ್ಲಿ ಬಿಡು ದೇವ್ಯಾನಿ, ಈಗ ಅದು ಮುಗ್ದೋಗಿರೋ ಕತೆ ಅಲ್ವಾ ಅಂತ ಶ್ರವಣ್ ಹೇಳ್ತಾರೆ. ನಿಜ ಭಾವ, ಮುಗ್ದೋದ್ ಕತೆ ಅಂತ ನಾನು ಅಂಜು ಅದನ್ನ ಮರೆಯೋಕ್ ಪ್ರಯತ್ನ ಪಡ್ತಾ ಇದೀವಿ, ಆದ್ರೆ ಅಜಿತ್ ಆ ಭೂಮಿ ನಮ್ಗದನ್ನ ಮರೆಯೋಕೆ ಬಿಡ್ತಾ ಇದ್ರೆ ತಾನೆ ಅಂತ ದೇವೇನ್ ಹೇಳ್ತಾರೆ. ಯಾಕೆ ಏನ್ ಮಾಡಿದ್ರು ಅವ್ರಿಬ್ರು, ಏನ್ ಮಾಡಿದ್ರು ಅಂತ ಹೇಳಿ ಅಂತ ಶ್ರವಣ್ ಕೇಳ್ತಾನೆ. ಪ್ರತಿ ದಿನ ಮಂಜು ಹೊಟ್ಟೆ ಉರಿಯೋ ತರ ನಡ್ಕೋತಾ ಇದಾರೆ ಇಬ್ರು ಅಂತ ದೇವೇನ್ ಹೇಳ್ತಾರೆ. ಏನಾಯ್ತ್ ಕಂದ, ಏನ್ ಮಾಡಿದ್ರು ಅವ್ರಿಬ್ರು ಈಗ ಅಂತ ಶ್ರವಣ್ ಕೇಳ್ತಾರೆ. ಹೇಳಂಜು, ಯಾವಾಗ್ಲೂ ನನ್ನ ಹತ್ರ ಹೇಳ್ಕೊಂಡ್ ಅಳ್ತಾ ಇರ್ತೀಯಲ್ಲ, ಈಗ ದೊಡ್ಡಪ್ಪನೇ ಕೇಳ್ತಾ ಇದಾರಲ್ಲ ಹೇಳಮ್ಮ ಅಂತ ದೇವೇನೇ ಹೇಳ್ತಾರೆ. ಆ ಅಜಿತ್ನ ನೋಡಿ ದೊಡ್ಡಪ್ಪ, ನಾನು ಹೊರಗಡೆ ನಿಂತಿರ್ಬೇಕಾದ್ರೇನೆ ಬೇಕ್ ಬೇಕು ಅಂತ ಭೂಮಿನ ಬೈಕ್ ಮೇಲೆ ಕೂರ್ಸ್ಕೊಂಡು ನನಗ್ ಕಾಣಿಸೋ ತರ ರೊಮ್ಯಾನ್ಸ್ ಮಾಡ್ಕೊಂಡು ಹೋಗ್ತಾನ ದೊಡ್ಡಪ್ಪ. ಅಷ್ಟು ಅಲ್ದೆ ಅವಳ ಕೈನ ಅವನಾಗ ಅವನೇ ತಗೊಂಡು ಅವಳು ಸೊಂಟದ ಮೇಲೆ ಇಟ್ಕೊಂತಾನ ದೊಡ್ಡಪ್ಪ ಅಂತ ಅಂಜನ ಹೇಳ್ತಾಳೆ. ಅವ್ರಿಗೆ ಹೇಗ್ ಬೇಕು ಹಾಗೆ ಖುಷಿಯಾಗಿರ್ಲಿ ಬಾವ, ಬೇಡ ಅಂದವ್ರು ಯಾರು, ಆದ್ರೆ ಈಗಾಗ್ಲೇ ನೊಂದಿರೋ ಅಂಜು ಮುಂದೆ ಅವ್ರಿಗೆಲ್ಲ ನಡ್ಕೊಂಡು ಮನ್ಸ್ನ ಇನ್ನ ನೋಯಿಸೋದ್ ಯಾಕೆ ಅಂತ ಅಂತ ದೇವೇನೆ ಕೇಳ್ತಾರೆ. ಮೊದ್ಲು ಆ ಬೈಕ್ ನ ಕಿತ್ಕೋಬೇಕು ದೊಡ್ಡಪ್ಪ, ಆ ಭೂಮಿನ ಅದ್ರ ಮೇಲ್ ಕೂರ್ಸ್ಕೊಂಡು ಹೋದಾಗೆಲ್ಲ ನನ್ ಗೊಟ್ಟೆ ಉರಿಯುತ್ತೆ ಅಂತ ಅಂಜನ ಹೇಳ್ತಾಳೆ. ಅಂಜು, ಅಜಿತ್ಗೆ ಆ ಬೈಕ್ ನ ಕೊಟ್ಟಿದ್ದೆ ನಿಮ್ ದೊಡ್ಡಪ್ಪ, ಅದನ್ನ ನಾವೇ ಕಿತ್ತಿಡೋಕಾಗುತ್ತೆ ಭಾವ, ಅಟ್ಲೀಸ್ಟ್ ಅಂಜು ಮುಂದೆ ಆ ರೀತಿ ಎಲ್ಲ ನಡ್ಕೋಬೇಡಿ ಅಂತ ಹೇಳಿ ಅವ್ರಿಗೆ ಬೈಕ್ ಮೇಲೆ ಕುಂತ್ಕೊಂಡು ರೊಮ್ಯಾನ್ಸ್ ಮಾಡ್ಬೇಕನ್ನೋದಿದ್ರೆ ಅದನ್ನ ಎಲ್ಲಾದ್ರೂ ತಗೊಂಡೋಗಿ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದೆಲ್ಲ ಅವ್ರಿಷ್ಟ. ಅಟ್ಲೀಸ್ಟ್ ಈಗಾಗ್ಲೇ ನೊಂದಿರೋ ನನ್ ಮಗಳು ಮುಂದೆ ಹಾಗೆಲ್ಲ ನಡ್ಕೋಬೇಡಿ ಅಂತ ಹೇಳಿ ಬಾವಾ ಅಂತ ದೇವೇನ್ ಹೇಳ್ತಾರೆ. ಅಜಿತ್ ಜೊತೆ ಆ ಬೈಕ್ ಮೇಲೆ ನಾನ್ ಕುಂತ್ಕೋಬೇಕು ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ, ಆದ್ರೆ ಏನೇನೆಲ್ಲ ಆಗೋಯ್ತು ಅಂತ ಅಂಜನ ಹೇಳ್ತಾಳೆ. ಅಜಿತ್ ಕೊಟ್ಟಿರೋ ಬುಲೆಟ್ ನ ನಾನೇ ವಾಪಸ್ ತಗೋಬೇಕು ಅಂತ ಶ್ರವಣ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ ಫೈಲ್ ಇಟ್ಕೊಂಡು ಆ ಕಡೆಯಿಂದ ಈ ಕಡೆ ಸೀರಿಯಸ್ ಆಗಿ ಏನೋ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಮತ್ತೆ ಭೂಮಿ ಬಂದು ಡಿಕ್ಕಿ ಹೊಡಿತಾಳೆ. ಭೂಮಿನ ಅಜಿತ್ ಇಟ್ಕೊಂತಾನೆ ಕೆಳಗಡೆ ಬೀಳ್ತಾ ಇರೋ ತರ. ಸಾಹೇಬ್ರೆ, ನೀವ್ ಈ ರೀತಿ ಎಲ್ಲ ನನ್ನನ್ನ ಮುಟ್ಬಾರ್ದು ಅಂತ ಭೂಮಿ ಹೇಳ್ತಿದಂಗೆ ಅಜಿತ್ ಅವಳನ್ನ ಕೆಳಗಡೆ ಬಿಡ್ತಾನೆ. ಅಯ್ಯೋ ಅಮ್ಮ, ಏನಿದು ಹಿಂಗ್ ಬೀಳ್ಸ್ಬಿಟ್ರಿ ಅಂತ ಭೂಮಿ ಹೇಳ್ತಾಳೆ. ನಿಮ್ಮನ್ನ ಮುಟ್ಬಾರ್ದಲ್ವಾ ಮೇಡಮ್ ಅದಕ್ಕೆ ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು, ಕೈ ಕೊಟ್ಟು ಎಪ್ಸಿ ನನ್ನ ಅಂತ ಭೂಮಿ ಹೇಳ್ತಾಳೆ. ಅಯ್ಯಯ್ಯೋ ಅದೆಲ್ಲ ಹೆಂಗಾಗುತ್ತೆ, ನಾನ್ ಕೈ ಕೊಟ್ಟು ಎಪ್ಸಿದ್ರೆ ಮುಟ್ತಂಗೆ ಅಲ್ವಾ ಆಗೋದು ಅಂತ ಅಜಿತ್ ಹೇಳ್ತಾನೆ. ಇದು ಒಂದ್ಸಲ ಆದ್ರೂ ಪ್ಲೀಸ್ ಎಪ್ಸಿ ಅಂತ ಭೂಮಿ ಹೇಳ್ತಾಳೆ. ಅದು ಅಂದ್ರೆ ಯಾವ್ದು ಅಂತ ಅಜಿತ್ ಕೇಳ್ತಾನೆ. ಮುಟ್ಬಾರ್ದು ಅಂತ ಹೇಳಿದ್ನಲ್ಲ, ಇದೊಂದ್ಸಲ ಪ್ಲೀಸ್, ಅದೊಂದ್ಸಲ ಇವಾಗ ಊಫಿ ಕೈ ಕೊಡಿ ಎಪ್ಸಿ ಅಂತ ಭೂಮಿ ಹೇಳ್ತಾಳೆ. ಇಲ್ಲ ಅಂದ್ರೆ ಏನ್ ಮಾಡ್ತೀಯಾ, ಇಲ್ಲ ಅಂದ್ರೆ ಬೇರೆ ಯಾರನ್ನಾದ್ರೂ ಕರಿಬೇಕಾಗುತ್ತೆ ಅಂತ ಭೂಮಿ ಹೇಳ್ತಾಳೆ. ಸರಿ ಆಯ್ತು ಕರಿ ಅಂತ ಅಜಿತ್ ಹೇಳ್ತಾನೆ. ಆಮೇಲೆ ನಿಮ್ಗೆ ತೊಂದ್ರೆ, ಇಂಥ ಗುಂಡ್ಕಲ್ನಂತ ಗಂಡ ಇರ್ಬೇಕಾದ್ರೆ ಈ ಹುಡ್ಗಿ ಯಾಕಪ್ಪ ನಮ್ಮನ್ ಕರಿತಾ ಇದ್ದಾಳಂತ ಬೇರೆಯವ್ರು ತಪ್ಪು ತಿಳ್ಕೊಂಡ್ರೆ ಅದಕ್ ನಾನ್ ಹೊಣೆ ಅಲ್ಲ ಅಂತ ಭೂಮಿ ಹೇಳ್ತಾಳೆ. ಹೌದಾ, ನಿನ್ಗೆ ಅಷ್ಟು ಧೈರ್ಯ ಇದ್ರೆ ಅದ್ ಯಾರನ್ ಕರಿತೀಯೋ ಕರಿ ನೋಡೋಣ ಅಂತ ಅಜಿತ್ ಹೇಳ್ತಾನೆ. ಇದೇ ಮಾತಾ, ಇದೇ ಕಡೆ ಮಾತಾ ಅಂತೇಳಿ ಅತ್ತೆ ಅಂತ ಜೋರಾಗಿ ಕೂಗ್ತಾಳೆ ಭೂಮಿ. ಅಜಿತ್ ಓಡ್ ಬಂದು ಭೂಮಿ ಬಾಯಿಡ್ಕೊಂತಾನೆ. ಈ ಬಿಡಿ ನಾನು ನೆಪ್ಸಿ ಅಂತ ಭೂಮಿ ಕೂಗ್ತಾ ಇರ್ತಾಳೆ. ಏನ್ ಹೇಳ್ತಿದ್ಯೋ ನಂಗಂತೂ ಏನೂ ಅರ್ಥ ಆಗ್ತಾ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಕೈ ಕಿತ್ತಾಕಿ ಹೀಗೆ ಬಾಯಿ ಮುಚ್ಚಿದ್ರೆ ಏನ್ ಅರ್ಥ ಆಗುತ್ತೆ, ನನ್ನನ್ನ ಎಪ್ಸಿ ಅಂತ ಹೇಳಿದ್ದು ಅಂತ ಭೂಮಿ ಹೇಳ್ತಾಳೆ. ಒಳ್ಳೆ ಮೆಂಟ್ಲು ಸವಾಸ ಆಯ್ತು, ಕೈ ಕೊಡು ಅಂತೇಳಿ ಎಪ್ಸಿದ್ದೆ ಮತ್ತೆ ಹೋಗಿ ಅಜಿತ್ ಮೇಲೆ ಬೀಳ್ತಾಳೆ. ನನ್ನೇನು ಎಮ್ಮೆ ಅನ್ಕೋಬಿಟ್ರ ನೀವು ಅಂತ ಭೂಮಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸತ್ಯ ಬರ್ತಾನೆ. ಕ್ಷಮಿಸಿ ಕ್ಷಮಿಸಿ, ಎಮ್ಮೆ ಗೂಳಿ ಸಂವಾದನ ಮುಂದುವರ್ಸಿ, ಸಾರಿ ಸಾರಿ ರಾಂಗ್ ಟೈಮ್ ಅಂತ ಹೇಳಿ ಸತ್ಯ ಅಲ್ಲಿಂದ ಹೋಗ್ತಾ ಇರ್ತಾನೆ. ಸತ್ಯಣ್ಣ ಒಂದ್ ನಿಮಿಷ ಬನ್ನಿ ಇಲ್ಲಿ ನೀವು ನೋಡಿ, ಇದು ನಿಮ್ ಸ್ನೇಹಿತನ ರೂಮು, ಹಾಗೇನೆ ನಿಮ್ ತಂಗಿ ರೂಮ್ ಸಹ, ನೀವು ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು, ಸರಿನಾ ಅಂತ ಭೂಮಿ ಹೇಳ್ತಾಳೆ. ಸತ್ಯ ಅಂಜನಾ ಹೇಳಿದ್ನ ನೆನ್ಪ್ ಮಾಡ್ಕೊಂತ ಇರ್ತಾನೆ. ನಾನು ಅಜಿತ್ನ ಮುಂದೆ ಮದ್ವೆ ಆಗೋಳು, ನಾನು ಅವನ್ ಜೊತೆ ಮಾತಾಡ್ತಾ ಇದ್ದೀನಿ ಅಂದ್ರೆ ನಮ್ಮಿಬ್ಬರಿಗೆ ಪ್ರೈವೇಸಿ ಬೇಕು ಅಂತ ಅದನ್ನು ಹೇಳ್ಬೇಕಾ? ಇಬ್ರೇ ಇರ್ಬೇಕಾದ್ರೆ ನೀವು ನಮ್ ರೂಮ್ಗೆ ಬರೋ ಆಗಿಲ್ಲ ಅಂತ ಅಂಜನಾ ಹೇಳಿರ್ತಾಳೆ. ಅದನ್ನ ನೆನ್ಸ್ಕೊಂಡು ಸತ್ಯ ಬೇಜಾರಾಗ್ತಾನೆ. ನೀನೇನಪ್ಪ ಮನೆನ ಸ್ಟೇಷನ್ ಮಾಡ್ಕೊಬಿಟ್ಟಿದ್ಯಾ ಅಂತ ಸತ್ಯ ಕೇಳ್ತಾರೆ. ವೀರಣ್ಣನ್ ಕೇಸ್ ಸತ್ಯಣ್ಣ, ಅದನ್ನೇ ಸ್ಟಡಿ ಮಾಡ್ತಾ ಇದ್ದೆ ಅಂತ ಅಜಿತ್ ಹೇಳ್ತಾನೆ. ಅಂದ್ರೆ ನಿಮ್ಮ ಮಾವನ್ ಕೇಸ್ ಅನ್ನು? ಅಲ್ಲಲ್ಲ, ವೀರಣ್ಣ ಅವ್ರ ಕೇಸ್ ಅಂತ ಸತ್ಯ ಹೇಳ್ತಾನೆ. ಸಾಹೇಬ್ರೆ, ಆದಷ್ಟು ಬೇಗ ನಮ್ಮಮ್ಮ ನಿರಪರಾಧಿ ಅಂತ ಹೊರಗ್ ಕರ್ಕೊಂಡ್ ಬನ್ನಿ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಶುರು ಮಾಡ್ದ್ಯಾ? ನೀನ್ ನೆನಪ್ ಮಾಡಿಲ್ಲ ಅಂತ ಹೇಳಿದ್ರೆ ನನ್ ಕೆಲ್ಸ ನಾನ್ ಮಾಡೋದೇ ಇಲ್ವಾ? ಸತ್ಯಣ್ಣ ಬನ್ನಿ ತಿಂಡಿ ಮಾಡೋಣ ಅಂತ ಹೇಳಿ ಅಜಿತ್ ಕೆಳಗಡೆ ಹೋಗ್ತಾನೆ. ಇಡುಕ್ ಮುತಿ ಸಿಂಕಪ್ಪ ಗೊರ್ರ ಅಂತಾನೆ. ಹೂ ಅನ್ಬಿಟ್ಟಿದ್ರೆ ಅವ್ರ ಅಪ್ಪನ ಮನೆ ಗಂಟೆ ಏನಾದ್ರು ಹೋಗ್ತಾ ಇತ್ತ ಅಂತ ಭೂಮಿ ಬೈಕೊಂಡ್ ಕೆಳಗಡೆ ಹೋಗ್ತಾಳೆ. ಭೂಮಿ ಎಲ್ರಿಗೂ ಊಟ ಬಡಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಸತ್ಯ ಬರ್ತಾನೆ. ಸತ್ಯಣ್ಣ ಆಗ್ಲಿಂದ ಟಿಫನ್ ಬನ್ನಿ ಅಂತ 5 ಸಲ ಕರ್ದೆ, ಪೇಪರ್ ಇಟ್ಕೊಂಡ್ ಕುಂತಿದ್ದೀರಲ್ಲ, ಬನ್ನಿ ತಿಂಡಿ ಮಾಡಿ ಅಂತ ಅಜಿತ್ ಹೇಳ್ತಾನೆ. ಬೇಡ ಕಣೋ ನಂಗೆ ಅಂತ ಸತ್ಯ ಹೇಳ್ತಾನೆ. ಬೇಡ್ವಾ ಸತ್ಯಣ್ಣ, ಬನ್ನಿ ನೀವು ಟಿಫನ್ ಮಾಡಿ ಅಂತ ಭೂಮಿ ಹೇಳ್ತಾಳೆ. ಇಲ್ಲಮ್ಮ ನಂಗೆ ಹಸ್ವಿಲ್ಲ ಅಂತ ಹೇಳ್ತಿದ್ದೀನಲ್ಲ ಅಂತ ಸತ್ಯ ಹೇಳ್ತಾನೆ. ಇಲ್ಲ ಸತ್ಯಣ್ಣ ನೀವ್ ಎದ್ದೇಳಿ ಬನ್ನಿ ಅಂತ ಭೂಮಿ ಹೇಳ್ತಾಳೆ. ನನ್ಗೆ ಹಸ್ವಿಲ್ಲಮ್ಮ ಅಂತ ಸತ್ಯ ಹೇಳ್ತಾನೆ. ನೋಡಿ ಸತ್ಯಣ್ಣ, ಬಂದು ಸುಮ್ನೆ ತಟ್ಟೆ ಮುಂದೆ ಕುಂತ್ಕೊಳ್ಳಿ, ನಾನ್ ಮಾಡಿರೋ ದೋಸೆ ಗಮಕ್ಕೆ ತಾನಾಗ್ ತಾನೇ ಹೊಟ್ಟೆ ಹಸ್ವಕ್ಕೆ ಶುರು ಆಗುತ್ತೆ, ಬನ್ನಿ ಸತ್ಯಣ್ಣ, ಇವಾಗ ಏನಾದ್ರೂ ನೀವು ಬರ್ಲಿಲ್ಲ ಅಂದ್ರೆ ನನ್ ಮೇಲೆ ಆಣೆ ಅಂತ ಭೂಮಿ ಆಣೆ ಮಾಡಿಸ್ಕೊಂತಾಳೆ. ಸತ್ಯ ವಿಧಿ ಇಲ್ದೆ ಊಟಕ್ ಬಂದ್ ಕುಂತ್ಕೊಂಡು ಅಂಜನ ಹೇಳಿರೋದ್ನ ನೆನ್ಪ್ ಮಾಡ್ಕೊಂತಾ ಇರ್ತಾನೆ. ನಮ್ಮನೆ ಒಂಥರ ಧರ್ಮ ಚಿತ್ರ ಇದ್ದಂಗೆ, ದಾರಿಲ್ ಹೋಗೋರ್ ಯಾರು ನಮ್ಮನೆಗೆ ತಿನ್ನಕ್ ಬರ್ತಾರೆ, ಏನೋಪ್ಪ ಬಿಟ್ಟಿ ಸಿಗುತ್ತೆ ಅಂತ ಯಾರು ಈ ಮಟ್ಟಕ್ಕೆಲ್ಲ ಬಂಡ್ಗೆಡ್ಬಾರ್ದು ಅಂತ ಅಂಜನನ್ ಹೇಳಿದ್ನ ನೆನ್ಪ್ ಮಾಡ್ಕೊಂಡು ಕಣ್ಣೀರಾಗ್ತಾ ಇರ್ತಾನೆ ಸತ್ಯ. ಯಾಕ್ ಸತ್ಯಣ್ಣ ಊಟ ಖಾರ ಆಯ್ತಾ ಅಂತ ಅಜಿತ್ ಕೇಳ್ತಾನೆ. ಹಾಗೇನಿಲ್ಲಪ್ಪ ಅಂತೇಳಿ ಊಟ ಮಾಡ್ತಾ ಇರ್ತಾನೆ. ಯಾಕೆ ಇತ್ತೀಚೆಗೆ ನೀವು ನಮ್ಮ ಮನೇಲಿ ಟಿಫನ್ ಮಾಡ್ತಾ ಇರ್ಲಿಲ್ಲ? ಓ ಖಾರ ಜಾಸ್ತಿ ಆಯ್ತಾ ಅಂತ ಅಜಿತ್ ಕೇಳ್ತಾನೆ. ಏ ಅಜಿತ್ ಸುಮ್ನೆ ಇರೋ, ನೀನ್ ಬೇರೆ ಏನೇನೋ ಹೇಳ್ಬೇಡ ಅವ್ನ್ಗೆ, ನೀನ್ ತಿಂಡಿ ತಿನ್ನು ಸತ್ಯ ಅಂತ ಸಂಗೀತ ಹೇಳ್ತಾರೆ. ಇನ್ ಮುಂದೆ ತಿಂತೀನಲ್ಲ ಅಂತೇಳಿ ಸತ್ಯ ಊಟ ತಿನ್ನಕ್ ಸ್ಟಾರ್ಟ್ ಮಾಡ್ತಾನೆ. ಸಾಹೇಬ್ರೆ ಅಂಜನಾ ಅವ್ರೆ ಬನ್ನಿ ತಿಂಡಿ ತಿನ್ನಿ ಅಂತ ಭೂಮಿ ಕರೀತಾಳೆ. ನಮಗ್ ಬೇಡ ಅಮ್ಮ, ತಿಂಡಿ ತಿನ್ನೋದಕ್ಕೆ ಅಂತ ನಾನು ಅಂಜನನ್ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ ಅಂತೇಳಿ ಶ್ರವಣ್ ಅಂಜನನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಶ್ರವಣ್ ಅಂಜನನ್ ಜೊತೆ ಹೊರಗಡೆ ಹೋಗಿ ಮದ್ವೆ ವಿಷಯ ಮಾತಾಡ್ತಾನ ಅನ್ಸುತ್ತೆ ಅಂತ ಅಜ್ಜಿ ಅನ್ಕೊಂತಾ ಇರ್ತಾರೆ. ಅಜಿತ್ ಊಟ ಮಾಡಿ ಅಮ್ಮ ನಾನು ಹೊರಡ್ತೀನಿ ಅಂತ ಹೇಳ್ತಾನೆ. ಅಜಿತ್ ಹೋಗಿ ಬೈಕ್ ಮೇಲೆ ಕುಂತ್ಕೊಂತಾ ಇದ್ದಂಗೆ ಶ್ರವಣ್ ಬಂದು ಬೈಕ್ ಎತ್ಕೊಂತಾನೆ. ಏನಾಯ್ತು ಮಾವ ಅಂತ ಅಜಿತ್ ಕೇಳ್ತಾನೆ. ಈ ಬೈಕ್ ನೀನು ಕೊಡ್ಸಿದ್ದು ನಾನು, ಅದ್ರಲ್ಲಿ ಓಡಾಡೋ ಯೋಗ್ಯತೆ ನಿನ್ಗಿಲ್ಲ ಅಂತ ಶ್ರವಣ್ ಹೇಳ್ತಾನೆ. ಯಾಕ್ ಮಾವ ಈ ತರ ಮಾತಾಡ್ತಾ ಇದ್ದೀರಾ ಅಂತ ಅಜಿತ್ ಕೇಳ್ತಾನೆ. ಯಾಕಂದ್ರೆ ಈ ಬೈಕ್ ನಲ್ಲಿ ಕೂರ್ಸ್ಕೋಬೇಕಾಗದ್ದು ನನ್ ಮಗಳು ಅಂಜನನ್ನ, ಆ ಜಾಗದಲ್ಲಿ ಇನ್ಯಾರೋ ಕುಂತ್ಕೊಳ್ಳೋದನ್ನ ನಾನ್ ಸಹಿಸೋದಿಲ್ಲ. ನಿನಗೇನಪ್ಪ ಇಂಪಾರ್ಟೆಂಟ್ ಕಾರೇ ತಗೊಳ್ಳೋ ಯೋಗ್ಯತೆ ಇದೆ, ಬೇಕಿದ್ರೆ ನೀನ್ ಹೆಂಡ್ತಿನ ಅದ್ರಲ್ಲೇ ಕೂರ್ಸ್ಕೊಂಡು ಎಲ್ಲಿಗ್ ಬೇಕಾದ್ರೂ ಹೋಗು, ಇನ್ಮೇಲೆ ಇದಕ್ಕೂ ನಿನಗೂ ಯಾವ ಸಂಬಂಧನೂ ಇಲ್ಲ, ಇದನ್ನ ಮುಟ್ಬೇಡ ಅಂತ ಶ್ರವಣ್ ಹೇಳ್ತಾನೆ. ಅದನ್ ಕೇಳಿ ಅಜಿತ್ಗೆ ತುಂಬಾನೇ ಬೇಜಾರಾಗಿ ಕಣ್ಣೀರಾಗ್ತಾ ಮನೆ ಒಳಗಡೆ ಹೋಗ್ಬಿಡ್ತಾನೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.